ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ತೃತೀಯ ಸ್ಕಂದದಲ್ಲಿ ಉದ್ಧವನಿಂದ ಬೀಳ್ಕೊಂಡ ವಿದುರನು ಮೈತ್ರೇಯರ ಬಳಿಗೆ ತೆರಳಿದುದು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಉದ್ಧವನು ಯಾದವರ ಕಥೆಯನ್ನು ಮುಂದುವರಿಸುತ್ತಾ ಹೀಗೆಂದನು. ಅಥತೆ ತದನುಜ್ಞಾತ ಭುಕ್ತ್ವಾ ಪೀತ್ವಾ ಚ ವಾರುಣಿ ತಯಾ ವಿಭ್ರಂಶಿತ ಜ್ಞಾನ ದೈರುಕ್ತೈರ್ಮಮ ಪಸ್ಪೃಶುಹು. ಓ ಮಹಾತ್ಮನೇ, ಯಾದವರು ಬ್ರಾಹ್ಮಣರಿಗೆ ದಾನ ಧರ್ಮ ನಮಸ್ಕಾರಾದಿಗಳನ್ನು ಮಾಡಿದ ಬಳಿಕ ಅವರ ಅನುಮತಿಯನ್ನು ಪಡೆದು ಭೋಜನ ಮಾಡಿದರು. ಜೊತೆಗೆ ವಾರುಣಿ ಮದ್ಯಪಾನವನ್ನು ಮಾಡಿದ್ದರಿಂದ ಅವರು ಜ್ಞಾನ ತಪ್ಪಿ ಸಿಕ್ಕಾಪಟ್ಟೆಯಾಗಿ ಮಾತನಾಡತೊಡಗಿದರು. ಹೃದಯಕ್ಕೆ ನೋವನ್ನುಂಟು ಮಾಡುವ ಮಾತುಗಳನ್ನು ಪರಸ್ಪರ ಬಳಸತೊಡಗಿದರು. ಮದ್ಯದ ಮತ್ತಿನಿಂದ ಅವರ ಬುದ್ಧಿಯು ಕೆಟ್ಟು ಹೋಗಿ ಸೂರ್ಯಾಸ್ತವಾಗುತ್ತಿದ್ದಂತೆಯೇ ಅವರಲ್ಲಿ ಪರಸ್ಪರ ಹೊಡೆದಾಟ ಬಡಿದಾಟ ಆಗತೊಡಗಿತು. ಬಿದಿರು ಮೆಳೆಗಳು ಪರಸ್ಪರ ಮೆಸೆದಾಡುವಂತೆ ಅವರು ಪರಸ್ಪರ ಸಂಘರ್ಷಣೆಯಿಂದ ಬಡಿದಾಡತೊಡಗಿದರು. ತನ್ನ ಮಾಯಾಶಕ್ತಿಯಿಂದ ಉಂಟಾದ ಆ ವಿಚಿತ್ರವಾದ ಗತಿಯನ್ನು ಕಂಡು ಭಗವಂತನು ಸರಸ್ವತಿಯ ನದಿಯ ಜಲದಲ್ಲಿ ಶುದ್ಧಾಚಮನ ಮಾಡಿ ಒಂದು ಅಶ್ವತ್ಥ ವೃಕ್ಷದ ಬುಡದಲ್ಲಿ ಕುಳಿತುಕೊಂಡು ಬಿಟ್ಟನು. ಆಶ್ರಿತರ ಪೀಡೆಯನ್ನು ಪರಿಹರಿಸುವ ಆ ಶ್ರೀ ಭಗವಂತನ ಭಗವಂತನು ತನ್ನ ಕುಲವನ್ನು ಉಪಸಂಹಾರ ಮಾಡಬೇಕೆಂದು ಸಂಕಲ್ಪಿಸಿದವನಾಗಿ ತನಗೆ ಬದರಿಕಾಶ್ರಮಕ್ಕೆ ಹೋಗಬೇಕೆಂದು ಆಜ್ಞೆ ಮಾಡಿದನು. ಆತನ ಆಶಯವು ಹೀಗಿತ್ತೆಂದು ತಿಳಿದಿದ್ದರು. ಅಂದರೆ ವಿದುರನು ಇಲ್ಲಿ ಈ ವಿಷಯ ಕ್ಷಮಿಸಿ ಉದ್ಧವನು ವಿದುರನಿಗೆ ವಿಷಯವನ್ನು ತಿಳಿಸುತ್ತಾ ಭಗವಂತನ ಭಗವಂತನು ತನ್ನ ಕುಲವನ್ನು ಉಪಸಂಹಾರ ಮಾಡಿ ಮಾಡಬೇಕೆಂದು ಸಂಕಲ್ಪಿಸಿದವನಾಗಿ ಆ ಉದ್ಧವನಿಗೆ ಬದರಿಕಾಶ್ರಮಕ್ಕೆ ಹೋಗಬೇಕೆಂದು ಆಜ್ಞೆ ಮಾಡುತ್ತಾನೆ. ಆತನ ಆಶಯವು ಹೀಗಿತ್ತೆಂದು ತಿಳಿದಿದ್ದರೂ ನಾನು ಆತನ ಚರಣಾರವಿಂದಗಳ ಅಗಲಿಕೆಯನ್ನು ಸಹಿಸಲಾರದೆ ಆತನನ್ನೇ ಹುಡುಕುತ್ತಾ ಪ್ರಭಾಸ ಕ್ಷೇತ್ರಕ್ಕೆ ಹಿಂಬಾಲಿಸಿದೆನು. ಅಲ್ಲಿ ನಾನು ಕಂಡದ್ದೇನು? ಎಲ್ಲರಿಗೂ ಆಶ್ರಯನಾಗಿ ಯಾರ ಆಶ್ರಯಕ್ಕೂ ಒಳಗಾಗದೇ ಇರುವ ಪ್ರಿಯತಮನಾದ ಮಹಾಪ್ರಭುವು ಸರಸ್ವತಿಯ ನದಿಯ ತೀರದಲ್ಲಿ ಒಬ್ಬಂಟಿಗನಾಗಿ ಕುಳಿತಿದ್ದನು. ಶ್ಯಾಮಲ ವರ್ಣದಿಂದ ಕಂಗೊಳಿಸುತ್ತಿರುವ ಶುದ್ಧವಾದ ಸತ್ವಮಯವಾದ ಶ್ರೀಮೂರ್ತಿ, ಪ್ರಸನ್ನವಾಗಿ ಕೆಂಬಣ್ಣದಿಂದ ಹೊಳೆಯುತ್ತಿರುವ ನೇತ್ರ ಕಮಲಗಳು, ಶೋಭಾಯಮಾನವಾದ ಚತುರ್ಭುಜಗಳು, ಥಳಥಳಿಸುತ್ತಿರುವ ರೇಷ್ಮೆಯ ಪೀತಾಂಬರ, ಈ ಪ್ರಸಿದ್ಧವಾದ ಲಕ್ಷಣಗಳಿಂದ ದೂರದಿಂದಲೇ ಆತನನ್ನು ಗುರುತಿಸಬಹುದಾಗಿತ್ತು. ಸ್ವಾಮಿಯು ಒಂದು ಸಣ್ಣ ಅರಳಿಯ ಮರವನ್ನು ಒರಗಿಕೊಂಡು ಎಡ ತೊಡೆಯ ಮೇಲೆ ಬಲಪಾದವನ್ನು ಇರಿಸಿ ಸುಖಾಸೀನನಾಗಿದ್ದನು. ಆಹಾರ ತ್ಯಾಗ ಮಾಡಿದ್ದರೂ ಆನಂದದಿಂದ ಪುಷ್ಟನಾಗಿಯೇ ಪ್ರಕಾಶಿಸುತ್ತಿದ್ದನು. ಸಂಸಾರವನ್ನು ದೂರ ಸರಿಸಿ ಕರ್ಮ ಫಲಸಂಗವನ್ನು ತ್ಯಜಿಸಿದ್ದ ಮಹಾಯೋಗೇಶ್ವರನಲ್ಲವೇ ಆತ.
ಶ್ರೀನಿಕೇತಂ ಸರಸ್ವತ್ಯಾಂ ಕೃತಕೇತಮಕೇತನಂ ಶ್ಯಾಮಾವದಾತಂ ವಿರಜಂ ಪ್ರಶಾಂತಾರುಣಲೋಚನಂ ದೋರ್ಭಿಶ್ಚ ದೋರ್ಭಿಶ್ಚತುರ್ವಿರ್ವಿಧಿ ಚತುರ್ಭಿರ್ವಿದಿತಂ ಪೀತಕೌಶಾಂಬರೇಣ ಚ ವಾಮ ಊರಾವಧಿಶ್ರಿತ್ಯ ದಕ್ಷಿಣಾಂಗ್ರಿ ಸರೋರುಹಂ ಅಪಾಶ್ರಿತಾರ್ಭಂ ಅಪಾಶ್ರಿತಾರ್ಭಕಾಶ್ವತ್ಥಾಮ ಕೃಶಂ ತ್ಯಕ್ತ ತ್ಯಕ್ತ ಪಿಪ್ಪಲಂ. ಇಂತಹ ಶ್ರೀ ಭಗವದ್ರೂಪವನ್ನು ನಾನು ಕಣ್ಣುಗಳಿಗೆ ಹಬ್ಬವಾಗಿ ಅವಲೋಕಿಸುತ್ತಿರುವಂತೆಯೇ ವೇದವ್ಯಾಸರ ಪ್ರಿಯ ಮಿತ್ರರು, ಪರಮ ಭಾಗವತರು, ಪರಮಾತ್ಮ ಸಿದ್ಧರು ಆಗಿದ್ದ ಮೈತ್ರೇಯ ಮಹರ್ಷಿಗಳು ಅಲ್ಲಿಗೆ ಆಕಸ್ಮಿಕವಾಗಿ ಬಂದು ಸೇರಿದರು. ಮೈತ್ರೇಯರಾದರು ಭಗವಂತನಲ್ಲಿ ಪರಮ ಪ್ರೇಮಪೂರ್ಣರಾಗಿದ್ದ ಭಾಗವತ ಶಿರೋಮಣಿಗಳು. ಅವರ ಕತ್ತು ಆನಂದ ಮತ್ತು ಭಕ್ತಿಭಾವಗಳಿಂದ ತಲೆಬಾಗಿತ್ತು. ಶ್ರೀಹರಿಯು ಆ ಮಹಾತ್ಮರ ಎದುರಿಗೆ ತನ್ನ ಮನ್ ಮಂದಹಾಸ ಶೋಭಿತವಾದ ಕಟಾಕ್ಷದಿಂದ ನನ್ನನ್ನು ಆನಂದಗೊಳಿಸುತ್ತಾ ಹೀಗೆ ಹೇಳಿದನು: ಉದ್ಧವ, ನಿನ್ನ ಮನಸ್ಸಿನ ಬಯಕೆಯೇನು ಎಂಬುದು ನನಗೆ ತಿಳಿದಿದೆಯಪ್ಪ. ಆದ್ದರಿಂದ ಇತರರಿಗೆ ಅತ್ಯಂತ ದುರ್ಲಭವಾಗಿರುವ ಸಾಧನವೊಂದನ್ನು ನಿನಗೆ ನೀಡುವೆನು. ನೀನು ಹಿಂದಿನ ಜನ್ಮದಲ್ಲಿ ವಸುದೇವತೆಯಾಗಿದ್ದೆ. ಪ್ರಜಾಪತಿಗಳು ಮತ್ತು ವಸುದೇವತೆಗಳು ಕೂಡಿ ಮಾಡಿದ ಯಜ್ಞದಲ್ಲಿ ನೀನು ನನ್ನನ್ನು ಪಡೆಯುವ ಇಚ್ಛೆಯಿಂದಲೇ ನನ್ನ ಆರಾಧನೆಯನ್ನು ಮಾಡಿದ್ದೆ. ಎಲೈ ಸಾಧುಶ್ರೇಷ್ಠನೇ, ನನ್ನ ಅನುಗ್ರಹದಿಂದ ಈ ಜನ್ಮದಲ್ಲಿ ನೀನು ಅದನ್ನು ಪಡೆದಿದ್ದೀಯೇ. ಆದ್ದರಿಂದ ಇದೇ ಸಂಸಾರದಲ್ಲಿ ನಿನ್ನ ಕೊನೆಯ ಹುಟ್ಟು. ನಾನು ಈಗ ಮರ್ತ್ಯ ಲೋಕವನ್ನು ತ್ಯಜಿಸಿ ಸ್ವಧಾಮಕ್ಕೆ ತೆರಳಲು ನಿಶ್ಚಯಿಸಿದ್ದೇನೆ. ಇಂತಹ ಸಮಯದಲ್ಲಿ ನೀನು ಏಕಾಂತದಲ್ಲಿ ಅನನ್ಯ ಭಕ್ತಿಯಿಂದ ನನ್ನ ದರ್ಶನವನ್ನು ಪಡೆದೆ. ಇದು ನಿನ್ನ ಮಹಾಭಾಗ್ಯವು. ಹಿಂದೆ ಪದ್ಮಕಲ್ಪದ ಪ್ರಾರಂಭದಲ್ಲಿ ನಾನು ನನ್ನ ಪ ನಾಭಿ ಕಮಲದಲ್ಲಿ ಕುಳಿತಿದ್ದ ಬ್ರಹ್ಮನಿಗೆ ನನ್ನ ಮಹಿಮೆಯನ್ನು ಪ್ರಕಟಪಡಿಸುವಂತಹ ಶ್ರೇಷ್ಠತಮವಾದ ಜ್ಞಾನವನ್ನು ಉಪದೇಶ ಮಾಡಿದ್ದೆನು. ಅದನ್ನು ಜ್ಞಾನಿಗಳು ಭಾಗವತ ಎಂದು ಕರೆಯುತ್ತಾರೆ. ನಿನಗೂ ಅದನ್ನೇ ನಾನು ಅನುಗ್ರಹಿಸುತ್ತೇನೆ. ವಿದುರ, ಪರಮ ಪುರುಷನು ನನಗೆ ಹೀಗೆ ಅಪ್ಪಣೆ ಕೊಡಿಸಿದನು. ಆತನ ಕೃಪಾರಸವು ಪ್ರತಿ ಕ್ಷಣದಲ್ಲಿಯೂ ನನ್ನ ಮೇಲೆ ಹರಿದು ಬರುತ್ತಿತ್ತು. ಆತನ ಪ್ರೀತ್ಯಾದರ ಪೂರ್ಣವಾದ ಮಾತುಗಳನ್ನು ಕೇಳಿ ನಾನು ಸ್ನೇಹದಿಂದ ರೋಮಾಂಚಿತನಾದೆನು. ನನ್ನ ವಾಣಿಯು ಗದ್ಗದವಾಯಿತು. ಕಣ್ಣುಗಳಿಂದ ಕಂಬನಿಯ ಧಾರೆಯು ಹರಿಯತೊಡಗಿತು. ಕೈ ಜೋಡಿಸಿಕೊಂಡು ನಾನು ಆತನಲ್ಲಿ ಹೀಗೆ ಭಿನ್ನಯಿಸಿದೆನು: ಜಿಯ, ನಿನ್ನ ಚರಣ ಕಮಲಗಳನ್ನು ಸೇವಿಸುವ ಪುರುಷ ಮನುಷ್ಯನಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ನಾಲ್ಕು ಪುರುಷಾರ್ಥಗಳಲ್ಲಿ ಯಾವುದೂ ದುರ್ಲಭವಲ್ಲ. ಆದರೆ ನನಗೆ ಅವುಗಳಲ್ಲಿ ಯಾವುದರಲ್ಲೂ ಇಚ್ಛೆಯಿಲ್ಲ. ನಿನ್ನ ಪಾದಾರವಿಂದಗಳ ಕೈಂಕರ್ಯ ಒಂದರಿಂದಲೇ ನನಗೆ ತೃಪ್ತಿಯಾಗುವುದು. ಪ್ರಭೋ, ನೀನು ನಿಸ್ಪೃಹನಾಗಿದ್ದರೂ ಕರ್ಮಗಳನ್ನು ಆಚರಿಸುತ್ತಿದ್ದೀಯೇ, ಜನ್ಮರಹಿತನಾಗಿದ್ದರೂ ಜನ್ಮ ತಾಳುತ್ತೀಯೇ, ಕಾಲಾತ್ಮನೇ ಆಗಿದ್ದರೂ ಶತ್ರುವಿಗೆ ಹೆದರಿದವನಂತೆ ಪಲಾಯನ ಮಾಡಿ ಕೋಟೆ ಕೊತ್ತಲುಗಳಲ್ಲಿ ಸೇರಿಕೊಳ್ಳುತ್ತೀಯೇ. ಆತ್ಮಕ್ರೀಡನಾಗಿದ್ದರೂ ಹದಿನಾರು ಸಾವಿರ ಮಂದಿ ಸ್ತ್ರೀಯರೊಡನೆ ಕ್ರೀಡಿಸಿದೆ. ನಿನ್ನ ಈ ವಿಚಿತ್ರವಾದ ಚರಿತ್ರವನ್ನು ನೋಡಿ ವಿದ್ವಾಂಸರು ಮರುಳಾಗುತ್ತಾರೆ. ಸರ್ವಜ್ಞನಾಗಿ ಸದಾ ಅಕುಂಠಿತವಾದ ಅಖಂಡ ಜ್ಞಾನವನ್ನೇ ಹೊಂದಿದ್ದರೂ ನೀನು ಮೂಢನಂತೆ ಕಾರ್ಯಾಲೋಚನೆಗಳಲ್ಲಿ ನನ್ನನ್ನು ಕರೆದು ಸಲಹೆ ಕೇಳುತ್ತಿದ್ದೆ. ಈ ಲೀಲೆಯು ನನ್ನ ಮನಸ್ಸಿಗೆ ಭ್ರಾಂತಿಯನ್ನುಂಟು ಮಾಡುತ್ತಿದೆ. ಸ್ವಾಮಿ, ನೀನು ಹಿಂದೆ ಬ್ರಹ್ಮದೇವರಿಗೆ ನಿನ್ನ ಸ್ವರೂಪದ ಗೂಢ ರಹಸ್ಯವನ್ನು ಪ್ರಕಾಶಪಡಿಸುವ ಯಾವ ಶ್ರೇಷ್ಠತಮವಾದ ಜ್ಞಾನವನ್ನು ಉಪದೇಶ ಮಾಡಿದೆಯೋ ಅದನ್ನು ನನಗೆ ಗ್ರಹಿಸುವ ಯೋಗ್ಯತೆ ಇದ್ದರೆ ಉಪದೇಶ ಮಾಡು. ಅದರಿಂದ ಸಂಸಾರ ಬಂಧನವನ್ನು ಕಳೆದುಕೊಂಡು ಕೃತಾರ್ಥನಾಗುವೆನು. ಹೀಗೆ ನಾನು ನನ್ನ ಹೃದಯದ ಭಾವವನ್ನು ಅರಿಕೆ ಮಾಡಿಕೊಳ್ಳಲು ಆ ಪರಮಪುರುಷನಾದ ಪುಂಡರೀಕಾಕ್ಷನು ನನಗೆ ತನ್ನ ಸ್ವರೂಪದ ಪರಮ ಸ್ಥಿತಿಯನ್ನು ಉಪದೇಶ ಮಾಡಿದನು. ಆ ತೀರ್ಥಪಾದನಾದ ಪರಮಗುರು ಶ್ರೀಕೃಷ್ಣನಿಂದ ಹೀಗೆ ಆತ್ಮತತ್ವ ಜ್ಞಾನವನ್ನು ಪಡೆಯುವ ಸಾಧನವನ್ನು ತಿಳಿದುಕೊಂಡು ಆತನ ಅಡಿಗಳಿಗೆರಗಿ ಪ್ರದಕ್ಷಿಣೆ ಮಾಡಿ ನಾನು ಇಲ್ಲಿಗೆ ಬಂದಿರುವೆನು. ಆತನ ಅಗಲಿಕೆಯ ಕಾರಣ ನನ್ನ ಚಿತ್ತವು ತುಂಬಾ ಕಳವಳದಿಂದ ತುಂಬಿದೆ. ಆ ಭಗವಂತನ ದರ್ಶನವೆಂಬ ಆನಂದವನ್ನು ಅನುಭವಿಸಿದ್ದ ನಾನು ಈಗ ಆತನ ಅಗಲಿಕೆಯ ದುಃಖವನ್ನು ಅನುಭವಿಸುತ್ತಿದ್ದೇನೆ. ಇನ್ನು ನಾನು ಆತನ ಅಪ್ಪಣೆಯಂತೆ ಆತನಿಗೆ ಪ್ರಿಯವಾದ ಬದರಿಕಾಶ್ರಮಕ್ಕೆ ಹೋಗುತ್ತೇನೆ. ಭಗವಂತನಾದ ನರನಾರಾಯಣ ಮಹರ್ಷಿಗಳು ಲೋಕಾನುಗ್ರಹ ಮಾಡುವುದಕ್ಕಾಗಿ ಅವರ ದೃಷ್ಟಿಯಿಂದ ಮೃದುವೋ ಇತರರ ದೃಷ್ಟಿಯಿಂದ ಅತಿ ಕಠಿಣವೋ ಆದ ತಪಸ್ಸನ್ನು ಆಚರಿಸಿದ ಶ್ರೀಕ್ಷೇತ್ರವಲ್ಲವೇ ಅದು. ಶುಕ ಮಹರ್ಷಿಗಳು ಪರೀಕ್ಷಿದ್ರಾಜನಿಗೆ ವಿದುರೋದ್ಧವ ಸಂವಾದವನ್ನು ವಿವರಿಸುತ್ತಾ ಹೀಗೆಂದರು: ಮಹಾರಾಜ, ಹೀಗೆ ಉದ್ಧವನ ಬಾಯಿಂದ ಪ್ರಿಯ ಬಂಧುಗಳ ವಿನಾಶವೆಂಬ ಘೋರತಮವಾದ ವೃತ್ತಾಂತವನ್ನು ಕೇಳಿ ವಿದುರನಿಗೆ ತಡೆಯಲಾಗದ ದುಃಖ ಉಕ್ಕಿ ಬಂದಿತು. ಆದರೆ ಆ ಮಹಾತ್ಮನು ಜ್ಞಾನ ಬಲದಿಂದ ಅದನ್ನು ಶಮನಗೊಳಿಸಿಕೊಂಡನು. ಬದರಿಕಾಶ್ರಮಕ್ಕೆ ತೆರಳುತ್ತಿದ್ದ ಶ್ರೀಕೃಷ್ಣನ ಆತ್ಮೀಯ ಪರಿವಾರದಲ್ಲಿ ಮುಖ್ಯನಾಗಿದ್ದ ಆ ಭಾಗವತೋತ್ತಮನಲ್ಲಿ ಹೀಗೆ ಪ್ರಾರ್ಥನೆ ಮಾಡಿದನು: ಉದ್ಧವರಾಯರೇ, ಯೋಗೇಶ್ವರನಾದ ಶ್ರೀಕೃಷ್ಣ ಪರಮಾತ್ಮನು ನಿಮಗೆ ತನ್ನ ಸ್ವರೂಪ ರಹಸ್ಯವನ್ನು ಪ್ರಕಟಿಸುವ ಯಾವ ಪರಮ ಜ್ಞಾನವನ್ನು ಉಪದೇಶ ಮಾಡಿದ್ದನೋ ಅದನ್ನು ನನಗೂ ತಿಳಿಸಿರಿ. ನಿಮ್ಮಂತಹ ಭಗವದ್ಭಕ್ತ ಶಿರೋಮಣಿಗಳು ಸೇವಕರ ಕಾರ್ಯಾರ್ಥವಾಗಿಯೇ ಅಲ್ಲವೇ ಸಂಚಾರ ಮಾಡುತ್ತಿರುವುದು ಎಂದು ಕೇಳಿದಾಗ ಅದಕ್ಕೆ ಉದ್ಧವನು, ಮಹಾತ್ಮನೇ, ಮೈತ್ರೇಯ ಮಹರ್ಷಿಗಳ ಸೇವೆಯನ್ನೇ ಮಾಡಿಯೇ ಸೇವೆಯನ್ನು ಮಾಡಿಯೇ ನೀನು ಆ ತತ್ವಜ್ಞಾನವನ್ನು ಪಡೆಯಬೇಕಲ್ಲವೇ? ಈ ಮರ್ತ್ಯ ಲೋಕವನ್ನು ಬಿಡುವ ಮುನ್ನ ಆ ಭಗವಂತನೇ ನಿನಗೆ ಆ ತತ್ವಜ್ಞಾನವನ್ನು ಉಪದೇಶ ಮಾಡಬೇಕೆಂದು ಅವರಿಗೆ, ಅಂದರೆ ಆ ಮಾರ್ಕಂಡೇಯ ಮಹರ್ಷಿಗಳಿಗೆ, ನನ್ನ ಎದುರಿಗೆ, ಉದ್ಧವನ ಎದುರಿಗೆ ಅಪ್ಪಣೆ ಮಾಡಿರುವನಷ್ಟೇ.
ಅವರೇ ನಿನಗೆ ಆ ಉಪದೇಶವನ್ನು ನೀಡುವರು ಎಂದು ಹೇಳಿದನು. ಹೀಗೆ ವಿದುರನೊಡನೆ ವಿಶ್ವಮೂರ್ತಿಯಾದ ಶ್ರೀ ಕೃಷ್ಣ ಪರಮಾತ್ಮನ ಗುಣಗಳ ಸಂಕೀರ್ತನೆ ಮಾಡಿದ್ದರಿಂದ ಉದ್ಧವನ ಆ ಮಹಾವಿಯೋಗ ಸಂತಾಪವು ಈ ಕಥಾಮೃತದಿಂದ ಶಮನಗೊಂಡಿತು. ಯಮುನಾ ನದಿಯ ತೀರದಲ್ಲಿ ಆ ರಾತ್ರಿಯು ಅವನಿಗೆ ಒಂದು ಕ್ಷಣದಂತೆ ಕಳೆದು ಹೋಯಿತು. ಮತ್ತೆ ಬೆಳಗಾಗುತ್ತಲೇ ಅವನು ಅಲ್ಲಿಂದ ಹೊರಟು ಬಿಟ್ಟನು ಎಂದು ಶುಕಮಹರ್ಷಿಗಳು ಹೇಳಿದಾಗ ಪರೀಕ್ಷಿದ್ರಾಜನು ಅವರನ್ನು ಪ್ರಶ್ನೆ ಮಾಡಿದನು. ಪೂಜ್ಯರೇ, ವೃಷ್ಣಿವಂಶ ಮತ್ತು ಭೋಜವಂಶಗಳ ಮಹಾರಥಿಗಳು, ನಾಯಕ ಮಹಾನಾಯಕರು ಎಲ್ಲರೂ ನಾಶ ಹೊಂದಿಬಿಟ್ಟರು. ಮೂರು ಲೋಕಗಳ ಒಡೆಯನಾದ ಶ್ರೀಹರಿಯೂ ಕೂಡ ತನ್ನ ರೂಪವನ್ನು ತ್ಯಜಿಸಬೇಕಾಗಿ ಬಂದಿತು. ಹೀಗಿರುವಾಗ ಆ ಯಾದವರ ವಂಶದ ನಾಯಕರಲ್ಲೊಬ್ಬನಾದ ಉದ್ಧವನೊಬ್ಬನು ಮಾತ್ರವೇ ಹೇಗೆ ಉಳಿದುಕೊಂಡನು? ಶುಕಮಹರ್ಷಿಗಳು ಪರೀಕ್ಷಿದ್ರಾಜನಿಗೆ ಉತ್ತರಿಸುತ್ತಾರೆ, ಅಮೋಘ ಕಾಮನಾದ ಶ್ರೀಹರಿಯು ಬ್ರಾಹ್ಮಣರ ಶಾಪದ ನೆಪದಲ್ಲಿ ಒದಗಿದ್ದ ಮೃತ್ಯುವಿನಿಂದ ತನ್ನ ಕುಲವನ್ನು ಸಂಹಾರ ಮಾಡಿಸಿ ತಾನು ತನ್ನ ದಿವ್ಯ ಮಂಗಳ ವಿಗ್ರಹವನ್ನು ಮರೆಸಿಕೊಳ್ಳುವ ಸಮಯದಲ್ಲಿ ಈಗ ನಾನು ಈ ಲೋಕವನ್ನು ಬಿಟ್ಟು ಹೊರಟು ಹೋದ ಬಳಿಕ ನನ್ನ ಜ್ಞಾನವನ್ನು ಗ್ರಹಿಸಲು ಯೋಗ್ಯನಾದ ಅಧಿಕಾರಿ ಎಂದರೆ ಸಂಯಮಿಗಳಲ್ಲಿ ಶ್ರೇಷ್ಠನಾದ ಉದ್ಧವನೊಬ್ಬನೇ. ಈತನು ನನಗಿಂತಲೂ ಅಣುಮಾತ್ರವೂ ಕಡಿಮೆಯವನಲ್ಲ. ಏಕೆಂದರೆ ಇವನು ವಿಷಯಗಳ ಬಾಧೆಗೆ ಎಂದಿಗೂ ತುತ್ತಾದವನಲ್ಲ. ಆದ್ದರಿಂದ ಈತನು ಜನರಿಗೆ ತನ್ನ ಜ್ಞಾನದ ನನ್ನ ಜ್ಞಾನದ ಬಗೆಗೆ ತಿಳುವಳಿಕೆ ನೀಡುತ್ತಾ ಇಲ್ಲಿಯೇ ಇರಲಿ ಎಂದು ಯೋಚನೆ ಮಾಡಿದನು. ವೇದಗಳಿಗೆ ಮೂಲಕಾರಣನಾದ ಮತ್ತು ವೇದೈಕ ವೇದ್ಯನಾದ ಜಗದ್ಗುರುವು ಶ್ರೀಕೃಷ್ಣ ಪರಮಾತ್ಮನ ಜಗದ್ಗುರುವಾದ ಶ್ರೀಕೃಷ್ಣ ಪರಮಾತ್ಮನಿಂದ ಹೀಗೆ ಆಜ್ಞೆ ಪಡೆದ ಮಹಾತ್ಮನಾದ ಉದ್ಧವನು ಬದರಿಕಾಶ್ರಮಕ್ಕೆ ಹೋಗಿ ಸಮಾಧಿಯೋಗದಿಂದ ಶ್ರೀಹರಿಯನ್ನು ಆರಾಧಿಸತೊಡಗಿದನು. ಏವಂ ತ್ರಿಲೋಕ ಗುರುಣಾಂ ಸಂದಿಷ್ಟ ಸಂದಿಷ್ಟ ಶಬ್ದಯೋನಿನ ಬದರಿಯಾಶ್ರಮ ಬದರಿಯಾಶ್ರಮ ಮಾಸಾದ್ಯ ಹರಿಮೀಜೆ ಸಮಾಧಿನ. ಭಗವಾನ್ ಶ್ರೀಕೃಷ್ಣನು ಲೀಲೆಯಿಂದಲೇ ತನ್ನ ದಿವ್ಯಮಂಗಳ ವಿಗ್ರಹವನ್ನು ಈ ಲೋಕದಲ್ಲಿ ಪ್ರಕಟಪಡಿಸಿದನು. ಆತನು ಅದನ್ನು ಮರೆಸಿಕೊಂಡಿದ್ದೂ ಲೀಲಾ ಮಾತ್ರವೇ. ಆತನು ಅಂತರ್ಧಾನ ಹೊಂದಿದ ಈ ಘಟನೆಯು ಧೀರ ಪುರುಷರಿಗೆ ಧೈರ್ಯವನ್ನು ಉತ್ಸಾಹವನ್ನು ತುಂಬುತ್ತದೆ. ಆದರೆ ಪಶು ಸಮಾನರಾದ ಹೇಡಿಗಳಿಗೆ ಅತ್ಯಂತ ದುಷ್ಕರವಾಗಿದೆ. ಪರಮ ಭಾಗವತೋತ್ತಮನಾದ ಉದ್ಧವನ ಬಾಯಿಂದ ಭಗವಂತನ ಶ್ರೇಷ್ಠವಾದ ಕರ್ಮಗಳನ್ನು ಅಂತರ್ಧಾನ ಹೊಂದಿದ ವೃತ್ತಾಂತವನ್ನು ವಿದುರನು ಹೀಗೆ ಕೇಳಿದನು. ಹಾಗೆಯೇ ಪರಂಧಾಮ ಹೊಂದುವ ಸಮಯದಲ್ಲಿ ಸ್ವಾಮಿಯು ತನ್ನನ್ನು ನೆನಪು ಮಾಡಿಕೊಂಡನು ಎಂಬ ಸಮಾಚಾರವನ್ನು ಕೇಳಿ ಉದ್ಧವನು ಹೊರಟು ಹೋದ ಬಳಿಕ ಪ್ರೇಮ ಪರವಶನಾಗಿ ರೋಧಿಸತೊಡಗಿದನು. ಅನಂತರ ಆ ಸಾಧು ಶಿರೋಮಣಿಯು ಯಮುನಾ ನದಿಯ ತೀರದಿಂದ ಹೊರಟು ಕೆಲವು ದಿನಗಳಲ್ಲೇ ಶ್ರೀ ಮೈತ್ರೇಯ ಮಹರ್ಷಿಗಳು ತಂಗಿದ್ದ ಗಂಗಾನದಿ ತೀರವನ್ನು ತಲುಪಿದನು ಎಂಬಲ್ಲಿಗೆ ಮಹಾಪುರಾಣವು ಪರಮಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ತೃತೀಯ ಸ್ಕಂದದ ನಾಲ್ಕನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.